ಬೆಂಗಳೂರಿನಲ್ಲಿ ಚಳಿ ಜೋರಾಗಿದೆ, ಅದಕ್ಕೋಸ್ಕರ ಫೈರ್ ಕ್ಯಾಂಪ್ ಹಾಕೊಂಡು ನಾನಿಲ್ಲಿ ಕಾಲಹರಣ ಮಾಡ್ತಾ ಇದ್ದೀನಿ ಅಂತ ನೀವು ಅನ್ಕೋಬೇಡಿ. ಇವತ್ತೇನು ಬೆಳಿಗ್ಗೆ ಬೆಂಗಳೂರಿನಲ್ಲಿ ಅಂದರೆ ಥಣಿಸಂದ್ರದ ಪಕ್ಕದಲ್ಲಿರುವಂತಹ ಸರಾಯಿಪಾಳ್ಯ ಅನ್ನುವಂತಹ ಒಂದು ಜಾಗದಲ್ಲಿ ಏಕಾಏಕಿಯಾಗಿ ಬಿ ಡಿ ಎ ಅಧಿಕಾರಿಗಳು ಹತ್ತು ಜೆ ಸಿ ಬಿಗಳೊಂದಿಗೆ ಬಂದು ಸುಮಾರು ಐವತ್ತಕ್ಕಿಂತಲೂ ಅಧಿಕ ಮನೆಗಳನ್ನು ಧ್ವಂಸ ಮಾಡಿದ್ದಾರೆ. ಸೊ ಇಲ್ಲಿನ ನಿವಾಸಿಗಳು ಸುಮಾರು ಇಪ್ಪತ್ತು ವರ್ಷಗಳಿಂದ ಈ ಒಂದು ಜಾಗದಲ್ಲಿ ಇದ್ದಾರೆ. ಇಲ್ಲಿ ಒಂದಷ್ಟು ಆಸ್ತಿಗಳ ವ್ಯವಹಾರಗಳು ಕೂಡ ನಡೀತಾ ಇತ್ತು. ಇದು ಇವ್ರದ್ದೇ ಅನ್ನೋದಕ್ಕೆ ಈ ಈ ಆಸ್ತಿ ಏನಿದೆ ಇಲ್ಲಿ ಇರುವಂಥದ್ದು, ಇದು ಇವ್ರದ್ದೇ ಅನ್ನೋದಕ್ಕೆ ಅವರಲ್ಲಿ ಪುರಾವೆಗಳು ಕೂಡ ಇದೆ. ಅವರು ತಿಂಗಳು ತಿಂಗಳು ನೀರಿನ ಬಿಲ್ಲನ್ನು ಕೂಡ ಕಟ್ಟಿದ್ದಾರೆ, ಕರೆಂಟ್ ಬಿಲ್ಲನ್ನು ಕೂಡ ಕಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಅವರ ಆಸ್ತಿಗೆ ಈ ಖಾತೆಯನ್ನು ಕೂಡ ಮಾಡಿದ್ದಾರೆ. ಸೊ ಇವತ್ತು ಮುಂಜಾನೆ ಈ ಒಂದು ಘಟನೆ ನಡೆದಿದೆ. ಇವಾಗ ರಾತ್ರಿ ಸುಮಾರು ಹನ್ನೊಂದು ಗಂಟೆ ಆಗಿದೆ. ಈಗ ನಾನು ಈ ವಿಡಿಯೋ ಮಾಡ್ತಾ ಇರುವಾಗ ಸುಮಾರು ಹನ್ನೊಂದು ಗಂಟೆ ಆಗಿದೆ. ಆದ್ರೂ ಕೂಡ ಬೆಳಗ್ಗಿಂದ ರಾತ್ರಿವರೆಗೂ ಇಲ್ಲಿಗೆ ಸರ್ಕಾರದ ಯಾರೇ ಜನಪ್ರತಿನಿಧಿಗಳಾಗಲಿ ಅಥವಾ ಅಧಿಕಾರಿಗಳಾಗಲಿ ಇಲ್ಲಿಗೆ ಬಂದು ಇಲ್ಲಿನ ಜನರ ಸಮಸ್ಯೆ ಏನಿದೆ, ಏನು ಇವರಿಗೆ ಅನ್ಯಾಯ ಆಗಿದೆ ಅದನ್ನು ಕೇಳೋದಕ್ಕೆ ಯಾರು ಕೂಡ ಬಂದಿಲ್ಲ. ಇವಾಗ ರಾತ್ರಿ ಆಗಿದೆ ನೋಡಿ, ಇವರಿಗೆ ಮಲಗೋದಕ್ಕೆ ಆಶ್ರಯನೇ ಇಲ್ಲ. ನಿನ್ನೆ ಮೊನ್ನೆವರೆಗೂ ತಮ್ಮ ಸ್ವಂತ ಮನೆಯಲ್ಲಿ ಆರಾಮವಾಗಿ ಏನೋ ಆ ವಾಸ ಮಾಡ್ತಾ ಇದ್ದಂತಹ ಇಲ್ಲಿನ ಜನರು, ಆರಾಮವಾಗಿ ಅಂದರೆ ಏನು ಸುಖದ ಸಂಪತ್ತಿಗೆ ಇಲ್ಲಿ ಆರಾಮ ಅಂತಲ್ಲ, ಇಲ್ಲಿ ಇರುವಂಥವರು ಆಲ್ಮೋಸ್ಟ್ ಎಲ್ಲರೂ ಕೂಡ ಕೂಲಿ ಕಾರ್ಮಿಕರೇ. ಆ ವೃದ್ಧರಿಂದ ಹಿಡಿದು ಸಣ್ಣ ಪುಟ್ಟ ಮಕ್ಕಳವರೆಗೂ ಕೂಡ ಇಲ್ಲಿನ ಕುಟುಂಬ ಇದ್ದಿರುವಂಥದ್ದು. ಇವತ್ತು ಏಕಾಏಕಿ ಬೆಳಿಗ್ಗೆ ಏನು ಮನೆ ಧ್ವಂಸ ಆಗಿದೆ. ಇವತ್ತು ರಾತ್ರಿ ಇವರಿಗೆ ಮಲಗೋದಕ್ಕೆ ಜಾಗ ಆಗಲಿ, ತಿನ್ನೋದಕ್ಕೆ ಆಹಾರ ಆಗಲಿ ಇನ್ನೂ ಕೂಡ ಇವರಿಗೆ ಯಾರು ಕೂಡ ಪೂರೈಕೆ ಮಾಡಿಲ್ಲ. ಸೊ ಇವತ್ತು ರಾತ್ರಿ ಹಂಗಾದ್ರೆ ಇವರ ಪರಿಸ್ಥಿತಿ ಹೇಗಿರಬಹುದು? ಇನ್ನೂ ಕೂಡ ಸರ್ಕಾರದ ಕಣ್ಣು ತೆರೆದಿಲ್ಲ, ಸರ್ಕಾರ ಇನ್ನೂ ಕೂಡ ಎಚ್ಚೆತ್ತಿಲ್ಲ. ಬೆಳಗ್ಗಿಂದ ಒಂದಷ್ಟು ಮಾಧ್ಯಮಗಳಲ್ಲೂ ಕೂಡ ಈ ಒಂದು ವರದಿ ಬರ್ತಾನೆ ಇದೆ. ಆ ಮೊನ್ನೆ ಅಷ್ಟೇ ಕೋಗಿಲು ಪರಿಸರದಲ್ಲಿ ಇಂತಹ ಒಂದು ದೊಡ್ಡ ದುರಂತ ನಡೆದಾಗ ಆ ಸರ್ಕಾರದ ಕಣ್ಣು ತೆರೆಸೋದಕ್ಕೆ ಪಕ್ಕದ ರಾಜ್ಯದವರು ಮತ್ತು ಬೇರೆ ರಾಜ್ಯದವರು ಮಾತಾಡಬೇಕಾಯಿತು. ಅದು ದೇಶಾದ್ಯಂತ ಆ ಸುದ್ದಿ ಹರಡಿದ ನಂತರ ಆ ಸರ್ಕಾರ ಎಚ್ಚೆತ್ತುಕೊಂಡಿತ್ತು ಅನ್ನೋದು ಇಲ್ಲಿನವರು ಕೂಡ ಏನು ಆರೋಪ. ಆದರೆ ಇವತ್ತು ಬೆಳಿಗ್ಗೆ ಈ ಒಂದು ಘಟನೆ ಏನು ನಡೆದಿದೆ, ಇವತ್ತು ರಾತ್ರಿ ಆಗಿದೆ, ಸುಮಾರು ಹನ್ನೊಂದು ಗಂಟೆ ಆಗಿದೆ, ಇನ್ನೂ ಕೂಡ ಸರ್ಕಾರ ಇವರು ಬಳಿ ಬಂದು ತಮ್ಮ ಸಮಸ್ಯೆ ಏನು, ಏನು ಈಗ ಇವರು ಅಕ್ರಮವಾಗಿಯೇ ಇಲ್ಲಿ ಇದ್ದಾರೆ ಅಂತ ಇಟ್ಕೊಳ್ಳೋಣ, ಆದರೆ ಸರ್ಕಾರದ ಜವಾಬ್ದಾರಿಯನ್ನು ಮರೆತಂತಿದೆ. ಇವರಿಗೆ ನೀಡಬೇಕಾಗಿರುವಂತಹ ಮೂಲಭೂತ ಸೌಲಭ್ಯ ಇನ್ನೂ ಕೂಡ ನೀಡಿಲ್ಲ. ಮಹಿಳೆಯರು ಶೌಚಾಲಯಕ್ಕೆ ಹೋಗುವುದಕ್ಕೂ ಕೂಡ ಸಿಕ್ಕಾಪಟ್ಟೆ ಹರಸಾಹಸ ಪಡ್ತಾ ಇದ್ದಾರೆ. ಎಲ್ಲವೂ ಕೂಡ ಈಗ ಒಂದು ರೀತಿಯಲ್ಲಿ ಈ ಒಂದು ಇಲ್ಲಿನ ಜಾಗವನ್ನು ನೋಡಿದಾಗ ಏನು ಈ ಒಂದು ಯುದ್ಧ ಪೀಡಿತ ಜಾಗ ಯಾವ ರೀತಿ ಆಗಿರುತ್ತೆ, ಒಂದು ಜಾಗಕ್ಕೆ ಬಾಂಬ್ ಬಿದ್ದರೆ ಅಥವಾ ಆ ಒಂದು ಜಾಗಕ್ಕೆ ಭೂಕಂಪ ಆದರೆ ಆ ನಂತರ ಆ ಒಂದು ಜಾಗಕ್ಕೆ ಹೋಗಿ ನೋಡಿದಾಗ ಆ ಜಾಗ ಯಾವ ರೀತಿಯಾಗಿರುತ್ತೆ, ಅದೇ ರೀತಿಯಲ್ಲಿ ಇವಾಗ ಈ ಜಾಗ ನಮಗೆ ಕಾಣ್ತಾ ಇರುವಂಥದ್ದು. ಸೊ ಈ ಜನ ಇವತ್ತು ರಾತ್ರಿ ಹೇಗೆ ಮಲಗಬೇಕು, ಏನು ತಿನ್ನಬೇಕು ಅನ್ನೋದನ್ನು ಕೂಡ ಆ ಸರ್ಕಾರ ಇನ್ನೂ ಕೂಡ ಅವರಿಗೆ ಈ ಒಂದು ಸೌಲಭ್ಯವನ್ನು ಕೊಟ್ಟಿಲ್ಲ. ಬನ್ನಿ ಜನರ ಜೊತೆ ಮಾತಾಡ್ಸೋಣ, ಅವರಿಂದ ಏನು ಉತ್ತರ ಬರುತ್ತೆ, ಎಲ್ಲಿಗೆ ಹೋಗಬೇಕು ಅವರು, ಯಾವ ರೀತಿಯ ವ್ಯವಸ್ಥೆ ಸಿಗಬೇಕು ಅವರಿಗೆ, ಬನ್ನಿ ಜನರ ಜೊತೆ ಮಾತಾಡ್ಸೋಣ.
ಎಷ್ಟು ದಿನ ಇರಲಿ ನಾವು ಇಲ್ಲೇ ಇರ್ತೀವಿ. ಇಲ್ಲೆಲ್ಲ ನಮ್ಮನ್ನ ಸಾಯ್ಸಾಗ್ಲಿ ಇಲ್ಲಿ ಅವರು ಅಷ್ಟೇ. ನಮ್ಮ ಜಾಗ ಬಿಟ್ಟು ನಾವು ಹೋಗಲ್ಲ. ನಾವು ದುಡ್ಡು ಕೊಟ್ಟು ತಗೊಂಡಿದ್ದು, ನಾವು ಬಿಡಲ್ಲ. ನಾ ನಾವು ಲಾಯರ್ಗೆಲ್ಲ ಹೋಗ್ತೀವಿ, ಏನನ್ನ ಮಾಡ್ತೀವಿ, ಎಲ್ಲ ಮಾಡಿ ನಮ್ಮ ಅದೇ ಇದು ಸೇವೆ ಮಾಡಿಕೊಂಡು ಬಂದು ತೋರಿಸ್ತೀವಿ. ಹಾಂ, ನಮ್ಗೆ ಏನಾನ ಅವ್ರು ಮಾಡೋಕೆ ಹೇಳಿ ಸರ್. ಹಾಂ, ಅಷ್ಟೇ ನಮ್ಗೆ. ಹಾಂ,
ಬೆಳಗ್ಗೆಯಿಂದ ಯಾರಾದ್ರೂ ಬಂದ್ರೆ ನಿಮ್ಮನ್ನು ನೋಡಿ?
ಯಾರೂ ಇಲ್ಲ ಸರ್, ಯಾರೂ ಬಂದಿಲ್ಲ. ಒಂದು ಮಾತು ಎಲ್ಲಿ ಒಂದು ನೋಟಿಸ್ ಕೊಟ್ಟಿಲ್ಲ, ಒಂದು ಒಂದು ಮಾತನ್ನು ಹೇಳಿಲ್ಲ. ಐದು ಬಾರಿಗೆ ಬಂದು ಹಂಗೆ ಎಲ್ಲ ಡಮಲ್ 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 ಹೊಡಿತಾ ಇದ್ದಾರೆ ಸರ್. ಎಲ್ಲಿ ಹೋಗೋದು ನಾವು?
ಏನ್ ಮಾಡ್ತೀರಾ ಈಗ?
ಏನು ಮಾಡ್ಬೇಕು ಸರ್ ನಾವು? ಏನು ಮಾಡ್ಬೇಕು ಸರ್? ಇಲ್ಲೇ ಇರ್ಬೇಕು ನಾವು. ಏನು ನೀವೇ ತಾ ಸರ್ ಎಲ್ಲ ಮಾಡಬೇಕು. ಅವರೇ ಎಲ್ ಅವರೇ ಅವರೇ ಮಾಡಬೇಕು, ಅವರೇ ಹೇಳ್ಬೇಕು ಸರ್. ನಾವೇನು ಮಾಡೋದು ಹೇಳಿ ಸರ್? ಸರ್ಕಾರನೇ ಮಾಡೋದು ಇದು, ಅವರೇ ಮಾಡಿರೋದು, ಅವರೇ ಮಾಡಿರೋದು, ಅವರೇ ಅವರೇ ಬರಬೇಕು. ಅವ್ರು ತಿರ್ಗಾ ಬಂದು ಏನಾನ ಮಾಡಿ ನಮ್ಗೆ ಕೊಡಬೇಕು. ಅಲ್ಲ, ಜಾಗ ಬಿಟ್ಟು ನಾನು ಹೋಗಲ್ಲ ಸರ್. ಜಾಗ ನಾವು ಬಿಟ್ಟು ಹೋಗಲ್ಲ. ಜಾಗ ಬಿಟ್ಟು ಹೋಗಲ್ಲ. ನಮ್ಮ ಜವ ನಮ್ಮ ಜವಾಬ್
ಈಗ ನಿಮ್ಮ ಮಕ್ಕಳನ್ನೆಲ್ಲ ಮಕ್ಕಳನ್ನೆಲ್ಲ ಏನ್ ಮಾಡಿದಿರಾ?
ಮಕ್ಕಳೆಲ್ಲ ಅಕ್ಕಪಕ್ಕ ಮನೇಲಿ, ಇದು ಅಲ್ಲಿ ದೂರ ಸ್ಕೂಲ್ ಸ್ಕೂಲ್ ಮನೆ, ಮಿಸ್ಸು ಮನೆ, ಪರಿಚಯ ಇರೋರ್ ಮನೆಯಲ್ಲೆಲ್ಲ ಬಿಟ್ಟಿದ್ದೀವಿ. ಹಾಂ, ನಾವು
ನೀವಿಲ್ಲೇ ಇದ್ದೀರಾ?
ಇವಾಗಲೇ ಹೋಗಿದ್ದೆ, ಜಸ್ಟ್ ಬಂದು ಇವಾಗ ಆಯ್ತಾ.
ಇಲ್ಲೇ ಇದ್ರೆ ನಾವು ಎಲ್ಲಿ ಹೋಗೋದು ಸರ್?
ನಮ್ಮ ಹುಡುಗಿ ಇವಾಗಲೇ ಕಳಿಸ್ದೆ,
ಸಾಮಾನುಗಳೆಲ್ಲ ಕಳ್ತನ ಮಾಡ್ತಾರೆ ಸರ್. ಇಲ್ಲಿ ಯಾರು ಸರಿ ಇಲ್ಲ, ಎಲ್ಲ ಕಳ್ತನ ಮಾಡ್ತಾರೆ ಸಾಮಾನುಗಳೆಲ್ಲ.
ಎಕ್ಸಾಮ್ ಬರುತ್ತಂತ ಹುಡುಗಿ ಇವಾಗಲೇ ಕಳಿಸ್ದೆ.
ಅದೂ ಇಲ್ಲ ಅಂದ್ರೆ ನಾವು ಎಲ್ಲಿ ಜೀವ ಮಾಡೋದು?
ಫ್ರೆಂಡ್ ಮನೆಗೆ ಫೋನ್ ಮಾಡಿ.
ಯಾರು ಬಂದಿಲ್ಲ ಇಲ್ಲಿ ನೋಡೋಕ್ಕೆ.
ಹ್ಮ್ ಹ್ಮ್
ಯಾವ ಸರ್ಕಾರ ಬಂದಿಲ್ಲ, ಯಾರು ಬಂದು ಏನು ಮಾಡಿದ್ರಿ ಏನಂತ ಏನೂ ಇಲ್ಲ. ನಮ್ದು ಅರ್ಧ ಸಾಮಾನು ಹೋಯ್ತು, ಹಾಳಾಗೋಯ್ತು ಎಲ್ಲನೂ.
ಹ್ಮ್ ಹ್ಮ್ ಮತ್ತೆ ಈಗ ಊಟಕ್ಕೆಲ್ಲ ಏನ್ ಮಾಡಿದ್ರಿ?
ಬೆಳೆ ಇವಾಗ ಊಟ ತಗೊಂಡು ಬಂದು ಕೊಟ್ಬಿಟ್ಟು ಹೋಗಿದ್ದಾರೆ.
ಯಾರು ಕೊಟ್ಟಿದ್ದು?
ಗೊತ್ತಿಲ್ಲ ಯಾರು ಯಾರೋ ಬಂದು ಕ ಕೊಟ್ಟಿದ್ದಾರೆ.
ಓಕೆ,
ಮಸ್ಜಿದವ್ರು ಕೊಟ್ಟಿದ್ದಾರಂತೆ.
ಹೇಳಿ ಅದನ್ನು.
ತಿನ್ನೋಕ್ಕೆ ಏನಿಲ್ಲ, ಮಲ್ಗೊಳಕ್ಕೆ ಜಾಗ ಇಲ್ಲ. ಬೀದಿಯಲ್ಲೇ ಮಲ್ಕೊಳ್ತೀವಿ, ಬೀದಿಯಲ್ಲೇ ಏನೋ ಮಾಡಿ ತಿಂತೀವಿ. ಯಾರಾದರೂ ಕೊಟ್ಟರೆ ನಮಗೆ ಭಿಕ್ಷೆ ಬಿಡ್ತಾರೆ, ಬಿಡ್ತಾರೆ, ಕೊಡ್ತಾರೆ, ತಿಂತೀವಿ.
ನಿನ್ನೆವರೆಗೂ ಹೆಂಗಿದ್ರಿ ನೀವು?
ಚೆನ್ನಾಗಿದ್ದೀವಿ. ಈ ಬಿಲ್ಡಿಂಗಲ್ಲಿತ್ತು, ಹೋಯ್ತು ಎರಡಬ್ರು ಬಿಲ್ಡಿಂಗ್. ಹ್ಞೂ
ಈಗ ಎಂತ ಮಾಡೋದು? ಈಗ ಸರ್ಕಾರಕ್ಕೆ ಏನ್ ಮಾಡ್ತೀರಾ? ಸರ್ಕಾರಕ್ಕೆ ಏನ್ ಹೇಳ್ತೀರಾ ಅಂತ?
ಸರ್ಕಾರಕ್ಕೆ ಏನು ಹೇಳಲ್ಲ, ಅವ್ರು ಚೆನ್ನಾಗಿರಲಿ. ನಾವೆಲ್ಲ ಬೀದಿಗೆ ಬಂದಿದ್ದೀವಲ್ಲ, ನಾವು ಓಟ್ ಹಾಕಿ ಅವರೆಲ್ಲ ಚೆನ್ನಾಗಿದ್ದಾರಲ್ಲ, ಅವ್ರು ಚೆನ್ನಾಗಿರಲಿ, ನಾವೆಲ್ಲ ಸಾಯ್ತೀವಿ. ಏನು ಹೇಳ್ಬೇಕು ಸರ್ಕಾರಕ್ಕೆ? ಇದ್ರ ಬಗ್ಗೆ ಯಾರ ಜೊತೆಡೆ ಮಾತಾಡೋಕ್ಕಿಲ್ಲ. ಯಾಕಾದರೆ ಇಲ್ಲಿ ಕೌನ್ಸಿಲರ್ ಇಲ್ಲ, ನಂಬರ್ ಇಲ್ಲ, ಎಮ್ ಎಲ್ ಎ ಇಲ್ಲ, ಯಾರು ಬಂದು ಇಲ್ಲಿ ಕೇಳೋರು ಇಲ್ಲ. ಬರೀ ನಿಮ್ಮ ಥರ ಬಂದು ಫೋಟೋ ಹಿಡ್ಕೊಂಡು ಹೋಗ್ತಾರಷ್ಟೇ. ನಮ್ಮ ಪರಿಸ್ಥಿತಿ ಏನಂತ ಕೇಳೋರು ಇಲ್ಲಿ ಯಾರಿಲ್ಲ. ನಾವು ರೋಡಲ್ಲೇ ಮಲ್ಗೋಬೇಕು, ರೋಡಲ್ಲೇ ಇರಬೇಕು. ಇವಾಗ ನಾವು ಕಾಸು ಕೊಟ್ಟು ಬಾಡಿಗೆ ಮನೆ ತಗೋಬೇಕಂದ್ರೂ ನಮ್ಮ ಹತ್ರ ಕಾಸಿಲ್ಲ. ಇದೇನೋ ತಗೋ, ಇದು ಸ್ವಂತ ಜಾಗ ಅಂತ ನಾವು ಇದು ಇದ್ದಿದ್ದಿಲ್ಲಿ ನಮ್ಮ ಮಾವ ಅವ್ರದ್ದು. ಇವಾಗ ನಮಗೆ ಬಾಡಿಗೆ ಕೂಡ ಕಾಸಿಲ್ಲ. ನಾವೆಲ್ಲಿ ಹೋಗೋದು? ಇಲ್ಲೇ ಟೆಂಟ್ ಹಾಕೊಂಡು ಇಲ್ಲೇ ಇರೋದು. ಇವಾಗ ನಮ್ಮ ಹುಡುಗಿ ಫ್ರೆಂಡ್ ಮನೆಗೆ ಕಳ್ಸಿದ್ದೀನಿ. ಹತ್ತನೇ ವಯಸ್ಸು, ಹತ್ತನೇ ಕ್ಲಾಸ್ ಓದ್ತಾಳೆ. ಬೇರೆಯವ್ರ ಮನೆಗೆ ಕಳ್ಸಿದ್ದೀನಿ, ನಮಗೆ ಜಾಗ ಇಲ್ಲ ಅಂದ್ಬಿಟ್ಟು.
ಇದು ಮಾಡ್ಬಿಟ್ರಲ್ಲ, ಅವ್ರಿಗೆ ಕನಿಕರನೇ ಇಲ್ಲ. ಇದುವರೆಗೂ ನಾನು ನೋಡಿ ಕಾಂಗ್ರೆಸ್ಗೆ ಓಟ್ ಹಾಕಿದೆ ನಲ್ವತ್ತೈದು ವರ್ಷ, ಇದುವರೆಗೂ ಇನ್ನೂ ಯಾರಿಗೂ ಹಾಕಿಲ್ಲ. ಹಾಕಿ ಏನು ಮಾಡ್ತಾರೆ ನೋಡಿ. ಬಂದರು ಏನು ಮಾಡಲ್ಲ ಏನು ಮಾಡಲ್ಲ ಅಂತ ಎಲ್ಲ ಹೊಡೆದು ಅವ್ರ ಬಾಯಿಗೆ ಹಾಕೊಂಡು ಹೋಗ್ಬಿಟ್ರು.
ಈಗ ಹೆಂಗ್ ಮಲಗ್ತೀರಾ? ಊಟ?
ಹೆಂಗೆ ಮಲ್ಗೋದು? ಇಲ್ಲೇ ಮಲಗಿ ಸಾಯೋದು ಅಷ್ಟೇ, ಇನ್ನೇನು ಮಾಡ್ತೀರಾ?
ನಮಗೆ ಬಾಡಿಗೆ ಮನೆಗೆ ಕಾಸಿಲ್ಲ, ನಾವು ಎಲ್ಲಿಂದ ಮನೆ?
ಸಡನ್ನಾಗಿ ಬಂದು ಹೊಡೆದ್ರೆ ನಾವು ಎಲ್ಲಿ ಎತ್ಕೊಂಡು? ಎಲ್ಲ ಒಂದು ಒಂದು ವಾರದ ಮುಂಚೆ ಹೇಳಿರ್ಬೇಕು, ಈ ಥರ ಖಾಲಿ ಮಾಡ್ರಪ್ಪ, ಈ ಥರ ಹೊಡಿತೀನಿ ಅಂತ. ಇವಾಗ ಹೆಂಡ್ರು ಮಕ್ಕಳು ಮರಿನೆಲ್ಲ ತಗೊಂಡು ಎಲ್ಲಿ ಹೋಗೋದು? ಏನು ಸರ್ಕಾರನ ಇದು?
ಈಗ ನೀವು ಗೌರ್ಮೆಂಟ್ ಕಡೆಯಿಂದ ಏನು ಹೇಳ್ತಿದ್ದೀರಾ? ಅಲ್ಲಿ ಇಲ್ಲಿಗಲ್ ಆಗಿ ಸ್ಟೇ ಆಗ್ತಿದ್ದೀರಾ. ಇಲ್ಲಿಗಲ್ ಆಗಿ ಸ್ಟೇ ಆಗ್ತಿದ್ದೀರಾ ಅಂದರೆ ಕಾನೂನು ಪ್ರಕಾರ ಏನು ಮಾಡಬೇಕು? ಫಸ್ಟು ನೋಟಿಸ್ ಕೊಡಬೇಕಲ್ವ? ಕೊಟ್ಟಿದ್ದೀರಾ? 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 ಹೊಡೆದಿದ್ದೀರಾ? ಎಷ್ಟು ದಿವಸ ನೋಟಿಸ್ ಕೊಟ್ರಾ? ಕೊಟ್ಟಿಲ್ಲ ಅಲ್ವಾ? ಕೊಟ್ಟಿಲ್ಲ ಅಂದರೆ ಇಲ್ಲಿ ಬಂದು ಹೊಡೆದಿದ್ದೀರಾ ಅಲ್ವಾ? ಇವ್ರ ಸಾಮಾನೆಲ್ಲ ಇರೋದು, ಇವರೆಲ್ಲ ಏನು ಮನುಷ್ಯ ಇಲ್ವಾ? ಇವ್ರ ಸಾಮಾನ್ಗೆ ಕಾಸಿಲ್ಲ, ಯಾರು ಕೊಡ್ತಾರೆ? ಒಬ್ಬೊಬ್ರಿಗೆ ಐವತ್ತು ಲ ಐವತ್ತು ಸಾವಿರ, ಒಂದು ಲಕ್ಷ, ಎರಡು ಲಕ್ಷ, ಅಲ್ಲಿ ಗೋಡನ್ ಇದೆ ಆರು ಲಕ್ಷ. ಅವ್ರು ಇಲ್ಲೀಗಲ್ ಆಗಿದ್ದಾರೆ, ಲೀಗಲ್ ಆಗಿದ್ದಾರೆ. ಫಸ್ಟು ನೀವು ನೋಟಿಸ್ ಕೊಟ್ರಾ? ನೀವು ಗೌರ್ಮೆಂಟು ಲಾ ಅಂದರೆ ಏನಕ್ಕೆ ಇರೋದು? ಒಂದು ಪ್ರಾಸೆಸ್ಸು, ಒಂದು ಸಿಸ್ಟಮ್ ಫಾಲೋ ಮಾಡೋಕ್ಕೆ. ನೀವು ಹಿಂಗೆ ಮಾಡ್ದಂದರೆ ಇಂಡಿವಿಜುವಲ್ ಇವರೆಲ್ಲರಿಗೆ, ನಮ್ಮ ಥರ ಯೂತ್ಸ್ಗೆ ಏನು ಹೇಳೋದು? ನನಗೆ ಏನು ಬೇಕು ಹಂಗೆ ಮಾಡಬೇಕು. ಇವರೆಲ್ಲ ಇಲ್ಲಿ ಅರವತ್ತು ಮನೆ, ಎಪ್ಪತ್ತು ಮನೆ ಇದ್ದಾರೆ. ಎಲೆಕ್ಟ್ರಿಸಿಟಿ ಬಿಲ್ ಇದೆ ಅಲ್ವಾ? ಇಲ್ಲಿ ನೀರು ವಾಟರ್ ಕನೆಕ್ಷನ್ ಕೊಡ್ತಾ ಇದ್ದೀರಾ, ಅಲ್ಲಿವರೆಗೆ ಬಂದಿದೆ. ಅದೆಲ್ಲ ಏನಕ್ಕೆ ಕೊಟ್ರಿ ನೀವು? ಆ ಮಿನಿಸ್ಟರ್ ಯಾರು ಮಾಡಿದ್ದಾರೆ? ಆ ಗೌರ್ಮೆಂಟ್ ಆಫೀಸರ್ ಯಾರಿದ್ದಾರೆ? ಯಾರು ಇಲ್ಲಿ ಎಲೆಕ್ಟ್ರಿಸಿಟಿ ಬಿಲ್ ಕೊಟ್ಟಿದ್ದೀರಲ್ವಾ? ಫಸ್ಟ್ ಹೋಗಿ ಅವ್ರ ಮನೆ ಹೊಡೀರಿ, ಆಮೇಲೆ ಇಲ್ಲಿಗೆ ಬನ್ನಿ. ಇಲ್ಲಿ ವಾಟರ್ ಕನೆಕ್ಷನ್ ಯಾರು ಕೊಟ್ಟಿದ್ರು? ಫಸ್ಟ್ ಮನೆ ಅವರು, ಅವರು ಫಸ್ಟ್ ಮನೆ ಹೊಡೀರಿ, ಆಮೇಲೆ ಇಲ್ಲಿಗೆ ಬನ್ನಿರಿ. ಯಾಕೆ ಅಂದರೆ ಇವ್ರ ಹತ್ರ ಪಾಪ ಬಡವರು ಯಾರು ಮಾತಾಡೋಂಗಿಲ್ಲ, ಯಾರು ಇವ್ರು ಓದಿರಲ್ಲ, ಅವ್ರ ಮೇಲೆ ನೀವು ಈ ಥರ ಅನ್ಯಾಯ ಮಾಡ್ದಂದ್ರೆ ಬಿ ಡಿ ಎ ಮಿನಿಸ್ಟರ್ ಏನಕ್ಕೆ ಇರೋದು? ಎಮ್ ಎಲ್ ಎ ಏನಕ್ಕೆ ಇರೋದು? ಪೊಲೀಸ್ ಏನಕ್ಕೆ ಇರೋದು? ಈ ಥರ ಎಲ್ಲ ಮೋಸ ಮಾಡೋಕ್ಕೆ. ಇದೆಲ್ಲ ಅನ್ಯಾಯ. ನೀವು ಮಿನಿಸ್ಟರ್ ಆಗಿ ಅಲ್ಲಿ ಕೂತ್ಕೊಂಡಿದ್ದೀರಾ ಅಂದರೆ ನೀವು you are only sitting for the rich people, not for the poor people. They are the daily wagers. This is all very looting looting ministers. ಈ ಥರ ಮಾಡ್ದಂದ್ರೆ ಎಲ್ಲ ಅನ್ಯಾಯ. ಇವರೆಲ್ಲ ಎಲ್ಲಿ ಹೋಗ್ಬೇಕು ರಾತ್ರಿ ಈಗ?
ನೋಡಿ, ಇವಾಗ ನನ್ನ ಹಿಂದೆ ನೀವು ನೋಡ್ತಾ ಇರ್ಬೋದು, ಯಾರು ಇವರು ಕೋಟ್ಯಾಧಿಪತಿ ಇಲ್ಲ, ದೀನ ದಲಿತರು ಇವರೆಲ್ಲ. ಸಣ್ಣ ಪುಟ್ಟ ವ್ಯಾಪಾರ ಮಾಡಿ ಕೂಲಿ ಮಾಡಿ ಕೂಲಿ ನಾಲಿ ಮಾಡೋರು. ನೋಡಿ, ಮೊನ್ನೆ ನೋಡಿದ್ರೆ ಇದು ಕೋಗಿಲಿ ಲೇಔಟಲ್ಲಿ ಅಕ್ರಮ ವಲಸಿಗರು ಮತ್ತು ಆ ಬಾಂಗ್ಲಾದೇಶಿಯರು ಅಂತ ಹೇಳಿದರು ಯಾರು ನಮ್ಮ ಬಿ ಜೆ ಪಿಯವರು, ಅಪೋಸಿಷನ್ ಲೀಡರ್ ಆರ್ ಅಶೋಕ್ ಸಾಹೇಬರು. ಇವಾಗ ಇಲ್ಲಿ ಇವ್ರಿಗೆ ಹೇಳ್ಬೋದು, ಇವರೆಲ್ಲ ಪಾಕಿಸ್ತಾನಿಂದ ಬಂದಿರೋರು, ಪಾಕಿಸ್ತಾನಿಗಳು ಅಂತ. ಇವ್ರು ಯಾರು ಪಾಕಿಸ್ತಾನಿಗಳಿಲ್ಲ, ಇವರೆಲ್ಲ ಮೂಲ ನಿವಾಸಿಗಳು. ನಾನು ಇಷ್ಟೇ ಹೇಳೋದು, ರಾಜಕೀಯ ಬಿಟ್ಟು ಪಾಪ ಇವಾಗ ಇವ್ರಿಗೆ ನೋಡೋರು ಯಾರು ಇಲ್ಲ. ಚಳಿ ನಮಗೇನೆ ತಡೆಯೋಕ್ಕಾಗ್ತಾ ಇಲ್ಲ. ಹೆಣ್ಮಕ್ಳು, ಚಿಕ್ಕ ಚಿಕ್ಕ ಮಕ್ಕಳು ಎಲ್ಲ ಇದ್ದಾರೆ. ಇವ್ರದ್ದು ಮಾತು ಯಾರು ಕೇಳೋರಿಲ್ಲ. ನಮ್ಮ ಲೀಡರ್ಸ್ ಇದಾರಲ್ಲ, ಮಲಗಿದಾರೆ ಆರಾಮಾಗಿ. ಇನ್ನೂ ಅವ್ರಿಗೆ ಎದೊಳಕ್ಕೆ ಟೈಮ್ ಆಗ್ತಾ ಇಲ್ಲ. ಅವ್ರು ಯಾವಾಗ ಎದ್ ಎದೊಳ್ತಾರೆ ಅಂದರೆ ಜಿ ಬಿ ಎಲೆಕ್ಷನ್ ಬರುತ್ತಲ್ಲ ಆವಾಗ. ದಯವಿಟ್ಟು ಈ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಇಷ್ಟೇ ಹೇಳ್ತಾ ಇರೋದು, ನಮ್ಮ ಕಾಂಗ್ರೆಸ್ ಮುಖಂಡರಿಗೆ, ಇಲ್ಲಿನ ಇಲ್ಲಿಂದ ಪರಿಸ್ಥಿತಿ ನೀವು ಬಂದು ನೋಡಿ ಹೆಂಗಿದೆ. ಪ್ಲೀಸ್ ಒಂದ್ಸತಿ ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ, ಈ ಕಡೆ ಈ ಜನರದು ಪರಿಸ್ಥಿತಿ ಹೆಂಗಿದೆ ದಯವಿಟ್ಟು ನೋಡಿ ಪ್ಲೀಸ್. ಇಷ್ಟೇ ರಿಕ್ವೆಸ್ಟ್ ಮಾಡ್ತಾ ಇರೋದು.